ಮಳವಳ್ಳಿ ಪಟ್ಟಣದ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯ ವಾರ್ಷಿಕೋತ್ಸವ ಆರಂಭವು ಪಟ್ಟಣದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಬಹಳ ಅದ್ದೂರಿಯಾಗಿ ಜರುಗಿತು. ಮೊದಲಿಗೆ ತಮಟೆ ನಗಾರಿ ಪೂಜೆ ಕುಣಿತದೊಂದಿಗೆ ಗಣ್ಯರನ್ನು ಸ್ವಾಗತಿಸಿ ಸಮಾರಂಭಕ್ಕೆ ಕರೆತರಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾತನಾಡಿದ ರಾಣಿ ಮದ್ರಾಸ್ ಕಂಪನಿಯ ಸಾಗರ್, ಪ್ರಸ್ತುತ ವಿದ್ಯಮಾನದಲ್ಲಿ ವಿದ್ಯಾರ್ಥಿಯ ಜೀವನ ಅತ್ಯಮೂಲ್ಯ. ಕಲಿಕೆ, ಆಸಕ್ತಿ, ಶ್ರದ್ಧೆ, ಶಿಸ್ತು ಇದ್ದರೆ ವಿದ್ಯಾರ್ಥಿಯು ವಿದ್ಯಾರ್ಥಿಯ ಜೀವನದಲ್ಲಿ ಯಶಸ್ಸು ಕಾಣಬಹುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರಾಂಶುಪಾಲೆ ಎಂ ಜಯಶ್ರೀ, ಜಂಟಿ ನಿರ್ದೇಶಕ ಚಂದ್ರಶೇಖರ್, ಆಡಳಿತಾಧಿಕಾರಿ ರಘು, ಸಂಸ್ಥೆಯ ತರಬೇತುದಾರರು ವೆಂಕಟರತ್ನಮ್ಮ, ಚಂದ್ರಶೇಖರ್, ರೂಪ ಮಂಜುನಾಥ್, ರವಿ ಸೇರಿದಂತೆ ಇತರರಿದ್ದರು.
ಮನೆಯಲ್ಲಿ ಸ್ಪ್ರೌಟಿಂಗ್ ಮೊಳಕೆ ಬರ್ಸೋಕ್ಕೆ ಪ್ರಯತ್ನ ಮಾಡಿ. ಯಾವುದೋ ಬೇಕು, ನಿಮ್ಮ ಹೆಲ್ತ್ ಚೆನ್ನಾಗಿರೋದಕ್ಕಿಂತ ಎರಡು ಮೊಳಕೆ ತಿನ್ಬಿಡಿ, ಸ್ವಲ್ಪ ಎನರ್ಜಿ ಬರುತ್ತೆ. ಯಾಕೆ ನಾನು ನಿನ್ನೆ ಹೇಳಿದ್ರೆ, ಹೆಲ್ತ್ ಚೆನ್ನಾಗಿದ್ರೆ ಕೆಲಸ ಚೆನ್ನಾಗಿ.
ಹೇಳ್ತಾ ಇದ್ದೀನಿ ಅಂತಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಸ್ಕಿಲ್ ಅನ್ನೋದು ಪ್ರತಿಯೊಬ್ಬರಿಗೂ ಬೇರೆ ಬೇರೆ ರೀತಿಯಾದಂಥ ಸ್ಕಿಲ್ ಇರುತ್ತೆ. ಆ ಸ್ಕಿಲ್ನ ಉಪಯೋಗಿಸ್ಕೋಬೇಕು. ಯಾಕಂದ್ರೆ ಇವತ್ತು ಪ್ರಪಂಚದಲ್ಲಿ ಬೆಸ್ಟ್ ಬ್ಯಾಂಡ್ ಅಂತಂದ್ರೆ ಬಿ ಟಿ ಎಸ್ ಬ್ಯಾಂಡ್ ಅಂತ ಹೇಳ್ತೀವಿ, ಸೌತ್ ಕೊರಿಯನ್ ಬ್ಯಾಂಡ್. ಸೊ ನೀವು ಅದನ್ನ ಆರ್ಗನೈಸ್ ವೇನಲ್ಲಿ ನಿಮಗೆ ಕಟ್ಕೊಳ್ಳೋಂಥ ಬೇಕಾದಷ್ಟು ದಾರಿಗಳಿದೆ. ನಿಮ್ಮ ಸ್ಕಿಲ್ ಎಲ್ಲಿದೆ ಅನ್ನೋದನ್ನ ನೀವು ಗುರ್ತಿಸ್ಕೋಬೇಕು. ಯಾಕಂದ್ರೆ ಎಸ್ ಎಲ್ ಸಿ ಬರೋಕಂಟ ಹದಿನಾರು ವರ್ಷ ಇರುತ್ತೆ. ಈಗ ನೀವು ಫಸ್ಟ್ ಪ್ರೊಫೆಷನಲ್ ಕೋರ್ಸ್ ನಮ್ಮ ಭಾರತದಲ್ಲಿ ಯಾವ್ದಾರು ಇತ್ತಂತಂದ್ರೆ ಅದು I T. ಆ ಕೋರ್ಸ್ ಅಲ್ಲಿ ಇದ್ದೀರಾ ನೀವು, ಪ್ರೊಫೆಷನಲ್ ಆಗಿ ಅದನ್ನ ಕಲಿತಾ ಇದ್ದೀರಾ, ಸ್ಕಿಲ್ ಸೆಟ್ಸ್ ಇರುತ್ತೆ. ಅದ್ರ ಜೊತೆಗೆ ನಿಮ್ಮ ಸ್ಕಿಲ್ಸ್ ಎಲ್ಲಿದೆ? ಮೇಡಮ್ ರೂಪಾ ಮೇಡಮ್ ಮಾತಾಡ್ಬೇಕಾದ್ರೆ ಹೇಳಿದ್ರು, ವಿಶೇಷವಾಗಿ ಸುಮಾರು ಕಾರ್ಯಕ್ರಮಗಳನ್ನ ಆಯೋಜಿಸ್ತಾ ಇದ್ದೀವಿ ನಾವು ಏನು ಸ್ಟೂಡೆಂಟ್ಸ್ಗೋಸ್ಕರ ಅಂತ ಹೇಳಿದ್ರು. ಅದರಲ್ಲಿ ಬಹುಮುಖ್ಯವಾಗಿ ಸ್ಕಿಲ್ ಕಾಂಪಿಟೇಷನ್. ಈ ಸ್ಕಿಲ್ ಕಾಂಪಿಟೇಷನ್ ಎಷ್ಟು ಮುಖ್ಯ ಆಗಿರುತ್ತೆ ಅಂತಂದ್ರೆ, ನಿಮ್ಮ ಸ್ಕಿಲ್ ಅನ್ನ ನೀವು ಯಾವುದೇ ಕಾರ್ಖಾನೆಗೆ ಹೋಗಿ ನೀವು ತೋರಿಸ್ಪಟ್ಕೊಂಡ್ರೆ ನಿಮಗೆ ಬೆಳವಣಿಗೆಗೆ ಅದು ಅನುಕೂಲ. So concentrate on your skill. ನೀವು ಏನ್ ಮಾಡ್ಬೇಕು ಮುಂದಕ್ಕೆ, ಇನ್ನು ಐದು ವರ್ಷದಲ್ಲಿ ಏನಾಗಬೇಕು, ಇನ್ನು ಹತ್ತು ವರ್ಷದಲ್ಲಿ ಏನಾಗಿರ್ಬೇಕು, ಇನ್ನು ಇಪ್ಪತ್ತು ವರ್ಷದಲ್ಲಿ ಏನಾಗಿರ್ಬೇಕು ಅನ್ನೋ ಯೋಚನೆಗಳನ್ನ ನೀವು ಬೆಳೆಸ್ಕೋಬೇಕು. ಇವತ್ತು ಎಂಜಾಯ್ಮೆಂಟ್, ಯಾಕೆಂದ್ರೆ ಸ್ಟೂಡೆಂಟ್ಸ್ ಇದ್ದಾಗ ಎಂಜಾಯ್ಮೆಂಟ್ ಖಂಡಿತ ಮಾಡಬೇಕು. ಜೊತೆ ಜೊತೆಗೆ ನಮ್ಮ ಜೀವನ ಹೆಂಗ್ ರೂಪಿಸ್ಕೊಬೇಕು ಅನ್ನೋದು. ಯಾಕೆಂತಂದ್ರೆ ನಾವು ಚೈನಾನ ಎಕ್ಸಾಂಪಲ್ ತಗೊಂತೀವಿ ಯಾವತ್ತೂ, ಏನು ಚೈನಾಗೆ ಇಂಡಿಯಾಗೆ ಕಾಂಪಿಟೇಷನ್ ಅಂತ ತಗೊಂತೀವಿ. ಯಾಕೆ ಚೈನಾಗೂ ನಮಗೂ ಕಾಂಪಿಟೇಷನ್ ತಗೊಂಡಾಗ ಅನ್ಎಂಪ್ಲಾಯ್ಮೆಂಟ್ ಇಲ್ಲ ಅಲ್ಲಿ. ಅನ್ಎಂಪ್ಲಾಯ್ಮೆಂಟ್ ಇಲ್ಲದೆ ಇರೋದ್ರಿಂದ ಪ್ರತಿಯೊಬ್ಬರು ಕೆಲ್ಸಕ್ಕೆ ಹೋಗ್ತಾರೆ. ನನ್ನ ಸ್ನೇಹಿತ ಒಬ್ಬ ಇದ್ದಾನೆ ಚೈನಾದಲ್ಲಿ, ಶಾಂಘೈ ಸಿಟಿನಲ್ಲಿ. ನಾವು ಇಲ್ಲೂ ಕೂಡ ನಮ್ಮ ಸ್ಕಿಲ್ ಇದೆ. ಯಾಕಂದ್ರೆ ಇವತ್ತಿನ ಗ್ಲೋಬಲ್ ರಿಕ್ವೈರ್ಮೆಂಟ್ ಅಲ್ಲಿ ಇಂಡಿಯಾ ಬೆಳೀತಾ ಇದೆ. ನಮ್ಗೆ ನಿಜವಾಗಿ I T I ಮಾಡಿರೋಂಥ ಸ್ಕಿಲ್ ಫೋರ್ಸು ತುಂಬ ಬೇಕಾಗಿದೆ ಇಂಡಿಯಾದಲ್ಲಿ. ಜನ ಸಿಗದೆ ಆಟೋಮೇಷನ್ ಕಡೆ ಹೋಗ್ತಾ ಇದ್ದೀವಿ. ಜನ ಸಿಕ್ಕಿರೋದು ಇಲ್ದಿರೋಂಥ ಆಟೋಮೇಷನ್ ಹೋಗ್ತಿರೋದು, ಜನ ಸಿಗದೆ ಆಟೋಮೇಷನ್ ಕಡೆ ಹೋಗ್ತಾ ಇರೋಂಥದ್ದು ತುಂಬ ಸ್ಕೇರ್ಸಿಟಿ ಇದೆ. ನಿಮ್ಮ ಸ್ಕಿಲ್ನ ಹೆಂಗ್ ಉಪಯೋಗಿಸ್ಕೋತೀರಾ, ನೀವು ಬಂದು ಕೆಲಸ ಕಾರ್ಖಾನೆಗಳಲ್ಲಿ ಹೆಂಗ್ ಕೆಲಸ ಮಾಡ್ತೀರಾ, ನಿಮ್ಮ ಆಟಿಟ್ಯೂಡ್ ಡಿಸಿಪ್ಲಿನ್ ಏನು ಸ್ಕಿಲ್ ಜೊತೆಗೆ ನಿಮ್ಮ ಆಟಿಟ್ಯೂಡ್ ಡಿಸಿಪ್ಲಿನ್ ಹೆಂಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಜೊತೆಗೆ ಲಾಸ್ಟ್ ಆಗಿ ನಾನು ಒಂದೇ ಹೇಳಕ್ ಇಷ್ಟಪಡ್ತೀನಿ, ಜೊತೆಗೆ ಮಳವಳ್ಳಿ I T I ಕಾಲೇಜ್ಗೆ ನಾನು ತುಂಬಾ ಹುಡುಗರಿಗೆ ಸ್ಪೆಷಲ್ ಸ್ಪೆಷಲ್ thanks ಹೇಳಕ್ ಇಷ್ಟಪಡ್ತೀನಿ.
ಕೆಲಸ ಮಾಡೋಕ್ಕೆ ಬರುತ್ತೆ ಬಿಟ್ಟರೆ ಮಾತಾಡೋಕ್ಕೆ ಎಷ್ಟು ಗೊತ್ತಿಲ್ಲ. ಆದರೂ ನಾನು ಒಂದು ಕಂಪ್ನಿ ನಡೆಸೋದಾಗಿ ನಿಮಗೆಲ್ಲ ಒಂದು ಮುಂದಿನ ಫ್ಯೂಚರ್ ಬಗ್ಗೆ ಒಂದು ಎರಡು ಟಿಪ್ಸ್ ಕೊಡ್ತೀನಿ. ಮೊದಲನೇದಾಗಿ I T I, ಈಗ ನೀವು ಇರೋದು ಗೋಲ್ಡನ್ ಲೈಫಲ್ಲಿ, ನೀವೆಲ್ಲರೂ ಓದೋ ಓದೋ ಕ್ಷಣ ಇದು ಮುಗಿದ ತಕ್ಷಣ ನೀವು ನೆಕ್ಸ್ಟ್ ಹೋಗೋದು ವರ್ಕ್ ವರ್ಕ್ ಪ್ಲೇಸ್, ಕೆಲಸ ಮಾಡುವ ಸಮಯ ಸ್ಟಾರ್ಟ್ ಆಗುತ್ತೆ. ಸೊ ನಿಮಗೆ ಕೆಲಸ ಮಾಡಲಿಕ್ಕೆ ಒಂದು ಐದಾರು ಟಿಪ್ಸ್ ಬೇಕು. ಮೊದಲನೇದಾಗಿ ನಿಮಗೆ ಕೆಲಸದಲ್ಲಿ ಫಸ್ಟು ನಿಮ್ಮ ಸ್ಕಿಲ್ ಬೇಕು. ಸ್ಕಿಲ್ ಬೇಕಂದರೆ ಈಗ ಆಲ್ರೆಡಿ ನೀವು ತರಬೇತಿಯನ್ನು ತಗೊಂಡಿದ್ದೀರಾ, ಅದರ ಬೇಸಲ್ಲೇ ಇದ್ದೀರಾ. ಈಗ ಸ್ಕಿಲ್ಲಿಂದ ನೀವು ನೆಕ್ಸ್ಟು ಸ್ಕಿಲ್ ಇದ್ದ ತಕ್ಷಣನೇ ಕೆಲಸ ಆಗಲ್ಲ. ಅದರಿಂದ ನೆಕ್ಸ್ಟು ಇಂಟ್ರೆಸ್ಟ್ ಅಷ್ಟೇ. ಸ್ಕಿಲ್ ಎಷ್ಟು ಕಲ್ತಿದ್ರೆ ಅದನ್ನು ಮಾಡಲಿಕ್ಕೆ ನಿಮಗೆ ಇಂಟ್ರೆಸ್ಟು ಬೇಕು. ಇಂಟ್ರೆಸ್ಟ್ ಬೇಕಂದರೆ ಈ ಏನು ಇವಾಗ ನೀವು ಶೀಟೆ ಹೊಡಿತೀರ, ಜಿ ಜೋಶ್ ಇದೆ, ಈ ಜೋಶು ನಿಮಗೆ ವರ್ಷ ಪ್ರತಿ ಪ್ರತಿ ದಿನ ಇರಬೇಕು ನಿಮ್ಮ ಹತ್ರ. ಆವಾಗಲೇ ಒಂದು ಕೆಲಸದ ಜಾಗದಲ್ಲಿ ಇದೇ ಇಂಟ್ರೆಸ್ಟ್ ತೋರಿಸಿದ್ರೆ ನೀವು ತುಂಬ ವೇಗವಾಗಿ ಬೆಳಿಬೋದು. ಕೆಲಸ ಮಾಡ್ಬೇಕಂದ್ರೆ ಇನ್ನೊಂದು ಏನಂದ್ರೆ, ಕೆಲಸದ ಜಾಗ ಸಿಕ್ಕಿದಾಗ ನೀವು ಅದನ್ನು ಕಬ್ಜಾ ಮಾಡ್ಕೋಬೇಕು. ಹೇಗೆ ಅಂದರೆ, ಅಲ್ಲಿ ಯಾವುದೇ ಒಂದು ಕೆಲಸ ಕೊಟ್ಟರು ನಂದಲ್ಲ ಅಂತ ಹೇಳದೆ ನಾನೇ ಮಾಡ್ತೀನಿ ಅಂತ ಎಲ್ಲ ಕಬ್ಜಾ ಮಾಡ್ಕೊಂಡ್ರೆ ನೀವು ಒಂದಿನ ಆ ಜಾಗದಲ್ಲಿ ಹೀರೋ ಆಗ್ಬಿಡ್ತೀರಾ. ಸೊ ನಿಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ. ಸೊ ನೀವು ಅಲ್ಲಿಂದ ಮತ್ತೆ ಬೆಳಿಬೋದು. ಮೂರನೇದು ಏನಂದರೆ, ಕೆಲಸ ಮಾಡುವಾಗ ನಮ್ಮ ಫ್ಯಾಕ್ಟ್ರಿಯಲ್ಲಿ ತುಂಬ ಒಂದು ನೂರೈವತ್ತು ಜನ ಹುಡುಗರಿದ್ದಾರೆ. ಎಲ್ರಿಗೂ ನಾನು ಹದಿನ ಹತ್ತೊಂಬತ್ತನೇ ಫಸ್ಟ್ ಐದು ವರ್ಷ ಏನು ಕೆಲಸ ಮಾಡ್ತಾ ಇದ್ದಾರೆ ಹುಡುಗರಿಗೆ, ಆ ಎಫಿಷಿಯನ್ಸಿ ಈಗ ಕಡಿಮೆ ಆಗ್ತಾ ಇದೆ. ಯಾಕೆ ಅಂದರೆ ಮೇಜರ್ ಆಗಿ ನೋಡಿದಾಗ ಅವ್ರ ಹತ್ರ ಇರುವ ಆರೋಗ್ಯ ನಾನು ನೋಡಿದಾಗ. ಅದಕ್ಕೆ ನಾನು ನನ್ನ ಕ್ಯಾಂಟೀನ್ ಎರಡು ಸಾವಿರದ ಒಂಬತ್ತರಲ್ಲೇ ಸ್ಟಾರ್ಟ್ ಮಾಡಿದ್ದೀನಿ. ನಾಲ್ಕು ಹೊತ್ತು ಊಟ ಮತ್ತು ಎಲ್ಲರಿಗೂ ವಸತಿಯನ್ನು ಫ್ರೀ ಇಟ್ಟಿದ್ದೀನಿ. ಕಂಪ್ನಿ ಲಾಭದಲ್ಲಿದೆಯೋ ಗೊತ್ತಿಲ್ಲ, ಆದರೆ ಅದನ್ನು ಫಸ್ಟ್ ಓಪನ್ ಮಾಡಿದ್ದು ಕ್ಯಾಂಟೀನ್. ಯಾಕಂದರೆ ಹೊಟ್ಟೆ ಇದ್ದರೆ, ಆರೋಗ್ಯ ಇದ್ದರೆ ಕೆಲಸ ಮಾಡ್ಬೋದಂತ. ಮುಂದಕ್ಕೆ ಹೇಳೋದಂದ್ರೆ, ಈ ಕೆಲವರು ನೀವೆಲ್ಲ ಈಗ ನಾಳೆ ಊರು ಬಿಟ್ಟು ಕೆಲ್ಸಕ್ಕೆ ಹೋಗ್ತೀರಾ. ಕೆಲ್ಸಕ್ಕೆ ಹೋದಾಗ ಕೆಲವರಿಗೆ ಇಮಿಡಿಯೇಟ್ ಆಗಿ ಕೆಲವು ಕಡೆ ಬೆಳಿಗ್ಗೆ ಸಂಜೆ ಊಟ ಸಿಗಲ್ಲ, ಮಧ್ಯಾಹ್ನ ಮಾತ್ರ ಸಿಗುತ್ತೆ. ಇನ್ನೊಂದು ಕಡೆ ನಿಮಗೆ ಫುಡ್ಡು ಔಟ್ಸೈಡ್ ಸೆಟ್ ಆಗಲ್ಲ. ನಿಮ್ಮ ಆರೋಗ್ಯ ಹದಗೆಡಿದ್ರೆ ನೀವು ಮನೆಯಲ್ಲೇ ಅಮ್ಮನ ಜೊತೆ ಇನ್ನೊಂದು ಎರಡು ತಿಂಗಳು ರಜೆ ಇದ್ದರೆ ಸ್ವಲ್ಪ ಅಡುಗೆ ಮಾಡೋಕ್ಕೂ ಕಲ್ತ್ಕೋಬೇಡಿ, ತಪ್ಪು ತಿಳ್ಕೊಬೇಡಿ.